ಒಬ್ಬ ವೀರ ಯೋಧನಿಗೆ ಜೀವನವೇ ತೃಣ ಸಮಾನ. ನೋಡಿ, ನಾವು ಜೀವದ ಮೇಲೆ ಆಸೆ ಮನುಷ್ಯ ಅಂದ ಮೇಲೆ ಇರುತ್ತೆ ಅಲ್ವಾ? ನಾನು ನಾಲ್ಕಾರು ದಿನ ಬದುಕಬೇಕು, ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರ್ಬೇಕು, ಬಂಧು ಬಾಂಧವರ ಮುಂದೆ ನಾನು ಚೆನ್ನಾಗಿ ಬದುಕಿ ಬಾಳಬೇಕು, ನಾನಾ ರೀತಿಯ ಆಸೆಗಳಿರ್ತವೆ, ತಪ್ಪಲ್ಲ. ಆದ್ರೆ ಒಬ್ಬ ವೀರ ಯೋಧನಿಗೆ ಜೀವನವೇ ತೃಣ ಸಮಾನ. ತನ್ನ ದೇಶಕ್ಕೋಸ್ಕರ ಬಂದೂಕಿಡಿದು ಗನ್ ಹಿಡಿದು ಗಡಿಯಲ್ಲಿ ಆ ದೇಶದ ರಕ್ಷಣೆಗೋಸ್ಕರ ನಿಂತಿರ್ತಕ್ಕಂಥ ಆ ಮಹಾನುಭಾವನಿಗೆ ಜೀವನವೂ ಕೂಡ ಮುಖ್ಯವಲ್ಲ. ಹೇಗೆ ಬ್ರಹ್ಮಜ್ಞಾನಿಗೆ ಸ್ವರ್ಗ ಮುಖ್ಯವಲ್ಲವೋ ಹಾಗೆ ಒಬ್ಬ ಯೋಧನಿಗೆ ಜೀವನ ಮುಖ್ಯವಲ್ಲ, ನನ್ನ ದೇಶ ಮುಖ್ಯ ಅಲ್ವಾ? ಯಾರ್ಯಾರಿಗೆ ಯಾವ್ದ್ಯಾವುದು ತೃಣ ಸಮಾನ ಅಂತ. ಒಬ್ಬ ಬ್ರಹ್ಮಜ್ಞಾನಿಗೆ ಸ್ವರ್ಗ ಬೇಡ, ಆದ್ರೆ ಸಾಮಾನ್ಯ ಮನುಷ್ಯರಿಗೆ ಸ್ವರ್ಗ ಬೇಕು. ಒಬ್ಬ ವೀರ ಯೋಧನಿಗೆ ಜೀವನ ತೃಣ ಸಮಾನ, ಜೀವನ ಅಷ್ಟೇನು ಮುಖ್ಯ ಅಲ್ಲ, ನಾನು ದೇಶಕ್ಕೋಸ್ಕರ ಪ್ರಾಣ ಅರ್ಪಿಸ್ತೀನಿ ಅಂತಾನೆ ಆ ಮಹಾನುಭಾವ. ಆದ್ರೆ ಸಾಮಾನ್ಯ ಜನರಾದ ನಾವು ಜೀವನಕ್ಕೆ ಹೌದು ತಪ್ಪಿಲ್ಲ, ಆದ್ರೆ ಪ್ರಾಣ ಯಾವಾಗ ಬೇಕಾದರೂ ಹೋಗ್ಬೋದು. ಇರುವ ಜೀವನವನ್ನ ಪ್ರೀತಿಸಬೇಕು, ಬದುಕಬೇಕು. ಆದ್ರೆ ನನಗೆ ಏನಾಗ್ಬಿಡುತ್ತೋ ಅನ್ನೋ ಭಯದಲ್ಲಿ ಇರೋದು ಜೀವನವಲ್ಲ. ಆಗೋದಾಗ್ಲಿ, ಭಗವಂತನ ದಯೆ ಒಂದಿರ್ಲಿ ಅನ್ನೋದು ಜೀವನ. ಒಳ್ಳೆ ಕಾರ್ಯವನ್ನು ಮಾಡ್ತಾ ಹೋಗಬೇಕು. ಕೆಟ್ಟದ್ದು ಮಾಡಿದವನಿಗೆ ಮಾತ್ರ ಸಾವು ಬರುತ್ತಾ? ಒಳ್ಳೇದು ಮಾಡಿದವನಿಗೂ ಸಾವು ಬರುತ್ತೆ. ಸಾವು ನಿಮ್ಮ ಒಳ್ಳೆ ಕಾರ್ಯ ಕೆಟ್ಟ ಕಾರ್ಯದಲ್ಲಿಲ್ಲ, ಅದು ನಿಮ್ಮ ಕರ್ಮದ ಒಂದು ಭಾಗ. ದಾನ ಧರ್ಮ ಮಾಡ್ತಾನೆ ಸತ್ತು ಹೋಗ್ತಾನೆ, ಇನ್ಯಾರೋ ಇನ್ಯಾರ ಮನೇನೋ ಹಾಳು ಮಾಡ್ಲಿಕ್ಕೆ ಹೋಗಿ ಸತ್ತು ಹೋಗ್ತಾನೆ. ಅಂದ್ರೆ ಕೆಡುಕು ಮಾಡ್ಲಿಕ್ಕೆ ಹೋದವನು ಸತ್ತ, ಒಳಿತು ಮಾಡ್ಲಿಕ್ಕೆ ಹೋದವನು ಸತ್ತ. ಅಂದ್ರೆ ಸಾವಿಗೆ ಈ ಒಳಿತು ಕೆಡುಕುಗಳ ವ್ಯತ್ಯಾಸವೇ ಗೊತ್ತಿಲ್ಲ, ಅದು ಕರ್ಮದ ಅನುಸಾರವಾಗಿ ಬರುವುದು. ಒಬ್ಬ ವೀರ ಯೋಧನಿಗೆ ಜೀವನವೇ ತೃಣ ಸಮಾನ. ಸಾಮಾನ್ಯರು ನಾವು ಜೀವ ಕಾಪಾಡ್ಕೊಳ್ಳಿಕ್ಕೆ, ಜೀವನ ಚೆನ್ನಾಗಿಟ್ಟುಕೊಳ್ಳಿಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತೀವಿ. ಒಬ್ಬ ವೀರ ಯೋಧ ತನ್ನ ಜೀವನವನ್ನ ತೃಣ ಸಮಾನವಾಗಿ ನೋಡ್ತಾನೆ. ಯಾವಾಗ ಬೇಕಾದ್ರೂ ಹೋಗ್ಲಿ, ತೊಂದರೆ ಇಲ್ಲ. ಆದ್ರೆ ಒಂದು ದೊಡ್ಡ ಆದರ್ಶಕ್ಕೋಸ್ಕರ ನನ್ನ ಪ್ರಾಣ ಕೊಡ್ತೀನಲ್ವಾ, ದೇಶಕ್ಕೋಸ್ಕರ ನನ್ನ ಪ್ರಾಣ ಕೊಡ್ತೀನಲ್ವಾ, ಅಂದ್ರೆ ನಮ್ಮ ಸಾವು ಕೂಡ ಚರಿ ಚರಿತ್ರೆ ಆಗಬೇಕು, ನಮ್ಮ ಸಾವು ಕೂಡ ಒಬ್ಬರಿಗೆ ಮಾದರಿ ಆಗಬೇಕು. ಒಬ್ಬ ಸೈನಿಕ ಸತ್ರೆ ಸತ್ತ ಅಂತ ಹೇಳಲ್ಲ, ಹುತಾತ್ಮರಾದ್ರು ಅಂತಾರೆ, ಅಜರಾಮರವಾದ್ರು ಅಂತಾರೆ. ಸಾವನ್ನ ಹುತಾತ್ಮರಾದ್ರು, ತಮ್ಮ ಪ್ರಾಣವನ್ನ ಅರ್ಪಿಸಿದರು ಹೆಂಗ್ ಕರಿಬೇಕಂದ್ರೆ ಅದು ಸಾರ್ಥಕ ಸಾವು. ದೇಶಕ್ಕೋಸ್ಕರ ಸತ್ರೆ. ಅದು ಬಿಟ್ಬಿಟ್ಟು ಹುಡುಗಿ ಕರ್ಕೊಂಡು ಲಾಡ್ಜ್ಗೆ ಹೋಗೋದು, ಹುಡುಗಿಗೋಸ್ಕರ ಸಾಯೋದು, ಪ್ರೇಮಿ ಅದು ಇದು ಅಂತ ಹೆಸರು ಹೇಳ್ಕೊಂಡು ಜೀವನದ ಬೆಲೆ ಗೊತ್ತಿಲ್ಲದೆ ಏನೇನ್ಕೋ ಸಾಯೋರ್ನ ಹೊರ್ಗೋದ್ರು, ಯಾಕುಟ್ಟು ಹೋದ್ರು, ಹೊಗೆ ಹಾಕಿಸ್ಕೊಂಡ್ರು ಅಂದ್ರೆ ಸಾವನ್ನ ಹೇಗ್ ಕರೀತಾರೆ ಅನ್ನೋದ್ರ ಮೇಲೆ ಅವನು ಹೇಗೆ ಬದುಕಿದ್ದ ಅನ್ನೋದು ಗೊತ್ತಾಗುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ನಾವು ನಮ್ಮ ಸಾವನ್ನ ಸಾರ್ಥಕವಾಗಿಸಿಕೊಳ್ಬೇಕು. ಶರಣರ ಸಾವನ್ನ ಮರಣದಲ್ಲಿ ಕಾಣುವ ಹಾಗೆ ನೀವು ಸತ್ತು ಮಲಗಿದ್ದಾಗ ನಮಗೇನು ಗೊತ್ತಾಗಲ್ಲ ಬಿಡಿ, ಸತ್ತಾದ್ಮೇಲೆ ಯಾರು ಏನು ಮಾತಾಡ್ಕೊಂಡ್ರು. ಆದ್ರೆ ಜನ ಏನಾದ್ರೂ ಮಾತಾಡ್ಕೊಳ್ಳಿ, ಬದುಕಿದ್ದಾಗ ನಾವು ಒಳ್ಳೆ ಬದುಕನ್ನ ಬದುಕಿದ್ರೆ ಸಾವಿನ ನಂತರ ಆ ಪುಣ್ಯಗಳೇ, ಆ ಬೆಳಕು ನಮ್ಮನ್ನ ಮುನ್ನಡೆಸುತ್ತೆ, ನಮ್ಮ ಆತ್ಮವನ್ನು ಮುನ್ನಡೆಸುತ್ತೆ. ಇಲ್ಲಾಂದ್ರೆ ಕತ್ತಲ ಪ್ರಪಂಚ ಅಂತ. ಹಾಗಾಗಿ ಒಬ್ಬ ವೀರಯೋಧನಿಗೆ ತನ್ನ ಜೀವನವೂ ಕೂಡ ಶೂನ್ಯ.